Centre of Indian Trade Unions, Karnataka ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಫೆಬ್ರವರಿ 16ರಂದು ಕೊಡಗು ಜಿಲ್ಲೆಯ 4 ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಯಲಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ದೇಶದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಯಲಿದೆ. ಇದರ ಅಂಗವಾಗಿ ಕೊಡಗಿನ ಕುಶಾಲನಗರ, ವಿರಾಜಪೇಟೆ, ಪೊನ್ನಂಪೇಟೆ ಹಾಗೂ ಮಡಿಕೇರಿ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಗಳು ಜರುಗಲಿವೆ ಎಂದು ಸಿಐಟಿಯು ಜಿಲ್ಲಾ ಕಾರ್ಯದರ್ಶಿ ಎಸಿ ಸಾಬು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಈಗ 10 ವರ್ಷ ಕಾಲ ಆಗಲಿಕ್ಕೆ ಟೈಮ್ ಆಗಿದೆ. ಮತ್ತು 2024ರಲ್ಲಿ ಚುನಾವಣೆ ಕೂಡ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಈ ಮೂರು ಸಂಘಟನೆಗಳು ಸೇರಿ ದೇಶಾದ್ಯಂತ ಹಲವಾರು ಬೇಡಿಕೆಗಳಿದೆ. ಅದರಲ್ಲಿ ಬೆಲೆ ಏರಿಕೆ, ನಿರುದ್ಯೋಗ ಮತ್ತು ಸೇರಿದಂತೆ ಹಲವಾರು ಬೇಡಿಕೆಗಳನ್ನಿಟ್ಟು ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ದೇಶಾದ್ಯಂತ ಹೋರಾಟ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಅದರ ಭಾಗವಾಗಿ ನಾವು ಕೊಡಗು ಜಿಲ್ಲೆಯಲ್ಲಿ ಕೂಡ 4 ತಾಲೂಕುಗಳಲ್ಲಿ, ಅಂದರೆ ಮಡಿಕೇರಿ, ವಿರಾಜಪೇಟೆ, ಕುಶಾಲನಗರ ಮತ್ತು ಪೊನ್ನಂಪೇಟೆ ತಾಲೂಕುಗಳಲ್ಲಿ ಇದೇ ತಿಂಗಳು ಫೆಬ್ರವರಿ 16ನೇ ತಾರೀಕು ಹೋರಾಟವನ್ನು, ಪ್ರತಿಭಟನೆಯನ್ನು ಮಾಡುವ ಮುಖಾಂತರವಾಗಿ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಒಂದು ಮನವಿ ಪತ್ರವನ್ನು ಕಳಿಸ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಈಗಾಗಲೇ ಪತ್ರಿಕೆಯಲ್ಲಿ, ಟಿವಿಗಳೆಲ್ಲ ಬರ್ತಾ ಇದೆ ನೋಡಿ, ಡೆಲ್ಲಿಯಲ್ಲಿ ಕೂಡ ರೈತರು ಕಳೆದ ಒಂದು ವರ್ಷಗಳ ಹಿಂದೆ ದೊಡ್ಡ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಅವರಿಗೆ ಕೊಟ್ಟಂಥ ಭರವಸೆಗಳು ಕೂಡ ಇನ್ನೂ ಈಡೇರಲಿಲ್ಲ. ಅದರ ಭಾಗವಾಗಿ 16ನೇ ತಾರೀಕು ಡೆಲ್ಲಿಯಲ್ಲಿ ಕೂಡ ದೊಡ್ಡ ರೀತಿಯಲ್ಲಿ ಒಂದು ಹೋರಾಟ ನಡೆಯುತ್ತದೆ. ಆ ಹೋರಾಟಕ್ಕೂ ಕೂಡ ನಮ್ಮ ಸಿಐಟಿನ ಬೆಂಬಲ ಇದೆ. ಉಳಿದ ವಿಚಾರಗಳು ನಮ್ಮ
ಜಿಲ್ಲಾಧ್ಯಕ್ಷ ಪಿಎ ಭರತ್ ಮಾತನಾಡಿ, ಕೇಂದ್ರ ಬಜೆಟ್ನಲ್ಲಿ ಕಾರ್ಮಿಕರು ಮತ್ತು ರೈತರಿಗೆ ಯಾವುದೇ ಸೌಲಭ್ಯ ನೀಡಿಲ್ಲ. ಕೇಂದ್ರ ಸರ್ಕಾರ ಮತೀಯ ನೀತಿಗಳಿಗೆ ಆದ್ಯತೆ ನೀಡಿತೆ ಹೊರತು ಜ್ವಲಂತ ಸಮಸ್ಯೆ ನಿವಾರಣೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಬಂಡವಾಳಶಾಹಿಗಳು ಹೆಚ್ಚು ಶ್ರೀಮಂತರಾಗುತ್ತಿದ್ದಾರೆ. ಕೇಂದ್ರ ಸರ್ಕಾರದ ನೀತಿಗಳು ಬಡವರ ದೇಶ ಮತ್ತು ಶ್ರೀಮಂತರ ದೇಶ ಎಂದು ಇಬ್ಬಾಗ ಮಾಡಿದೆ ಎಂದು ಕಿಡಿಕಾರಿದರು. ರಾಜ್ಯ ಸರ್ಕಾರಕ್ಕೆ ಕೊಡುವ ಅನುದಾನ ಕಡಿತ ಮಾಡಲಾಗುತ್ತಿದೆ. ಅಸಂಘಟಿತ ವರ್ಗವಾದ ಕಾರ್ಮಿಕರ ಬದುಕು ತೀರಾ ಅಸಹನೀಯವಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದನ್ನು ವಿರೋಧಿಸಿ 2 ಕೋಟಿ ಸಹಿ ಸಂಗ್ರಹ ಮಾಡಿ ಪ್ರಧಾನಿಯವರಿಗೆ ನೀಡಲಾಗುವುದು ಎಂದರು.
ಏನು ಅಂತ ಹೇಳಿದ್ರೆ, ಈ ದೇಶದ ಒಳಗಡೆ ಇರತಕ್ಕಂತಹ ಅತ್ಯಂತ ಕಾರ್ಪೊರೇಟರ್ಸ್ ಕಂಪನಿಗಳನ್ನ ಇನ್ನಷ್ಟು ಅವರ ಆಸ್ತಿಯನ್ನ 10 ಪಟ್ಟು ಹೆಚ್ಚಿಸ್ಲಿಕ್ಕಿರತಕ್ಕಂಥ ರೀತಿಯಲ್ಲಿ ಕಾರ್ಪೊರೇಟರ್ ಕಂಪನಿಗಳಿಗೆ ಹೆಚ್ಚು ರೀತಿಯ ಅನುದಾನಗಳನ್ನು ಹೆಚ್ಚು ರೀತಿಯಲ್ಲಿರ್ತಕ್ಕಂಥ ಸಬ್ಸಿಡಿಗಳಿರ್ಬೋದು ಅಥವಾ ಹೆಚ್ಚು ರೀತಿಯಲ್ಲಿರ್ತಕ್ಕಂಥ ಸಾಲ ಮನ್ನಾಗಳಿರ್ಬೋದು, ಈ ರೀತಿಯಲ್ಲಿ ಮಾಡುವುದರ ಮುಖಾಂತರ ಒಂದಿಷ್ಟು ಕುಟುಂಬಗಳನ್ನ ಅತ್ಯಂತ ಜಗತ್ತಿನ ಶ್ರೀಮಂತರಲ್ಲಿ ಶ್ರೀಮಂತರ, ನಾವು ನೋಡಿದ್ವಿ ಗುಜರಾತಿನಲ್ಲಿ ಯಾವುದೋ ಮೂಲೆಯ ಒಳಗಡೆ ಕೂತ್ಕೊಂಡು ಒಂದು ಸಣ್ಣ ವ್ಯಾಪಾರ ಮಾಡ್ತಾ ಇದ್ದಂತಹ ಅದಾನಿಯನ್ನ ಇವತ್ತು ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ಶ್ರೀಮಂತ ಅನ್ನತಕ್ಕಂಥ ರೀತಿಯಲ್ಲಿರ್ತಕ್ಕಂತಹ ಒಂದು ಶ್ರೀಮಂತರನ್ನಾಗಿ ಮಾಡಲಿಕ್ಕೆ ಈ ಸರ್ಕಾರ ಹತ್ತಾರು ವರ್ಷಗಳಿಂದ ಕೆಲಸವನ್ನ ಮಾಡಿರತಕ್ಕಂಥ. ಇನ್ನು ಬಹಳ ಮುಖ್ಯವಾಗಿ ಅವತ್ತು ಕಾಣ್ತಾ ಇರತಕ್ಕಂಥದ್ದು, ಭಾರತ ದೇಶವನ್ನು ಇಬ್ಬಾಗ ಮಾಡಿರತಕ್ಕಂಥದ್ದು ಬಹಳ ಚೆನ್ನಾಗಿ ಕಾಣ್ತದೆ. ಒಂದು ಬಡವರ ದೇಶವನ್ನಾಗಿ ಮಾಡಿದರೆ, ಇನ್ನೊಂದು ಶ್ರೀಮಂತರ ದೇಶ ಅನ್ನತಕ್ಕಂಥ ರೀತಿಯಲ್ಲಿ ಎರಡು ಭಿನ್ನವಾದಂತಹ ರೀತಿಯಲ್ಲಿ ಈ ದೇಶವನ್ನ ಮುನ್ನಡೆಸಿರ್ತಕ್ಕಂಥದ್ದನ್ನು ಇವತ್ತು ಕಾಣ್ತಾರೆ. So Centre of Indian Trade Union CITU ಈ ದೇಶದ ಕಾರ್ಮಿಕ ವರ್ಗದ ನಾಯಕತ್ವವನ್ನು ವಹಿಸಿಕೊಂಡು ಈಗಾಗಲೇ 10 ವರ್ಷಗಳಿಂದಲೂ ಕೂಡ ನಿರಂತರವಾಗಿರ್ತಕ್ಕಂಥ ಹೋರಾಟಗಳನ್ನು ನಡೆಸಿಕೊಂಡೇ ಬಂದಿದೆ. ಈ ಸರ್ಕಾರದ ಜನವಿರೋಧಿಯಾಗಿರ್ತಕ್ಕಂಥ, ಈ ಸರ್ಕಾರದ ಕಾರ್ಪೊರೇಟ್ ಪರವಾಗಿರ್ತಕ್ಕಂತಹ, ಈ ದೇಶದ ಶ್ರೀಮಂತರ ಪರವಾಗಿರ್ತಕ್ಕಂಥ ನೀತಿಯನ್ನು ವಿರೋಧಿಸಿಕೊಂಡ ಹೋರಾಟ. ಇತ್ತೀಚೆಗಂತೂ ಈ 2 ತಿಂಗಳಲ್ಲಿ ನಿಮಗೆ ಗೊತ್ತಿದೆ, ಮಹಾಪಡಾವ್ ಏನೋ ಬೆಂಗಳೂರಿನಲ್ಲಿ ರಾಜ್ಯಪಾಲರ ಮನೆಯ ಮುಂಭಾಗದ ಒಳಗಡೆ ಲಕ್ಷಾಂತರ ಜನ ಕಾರ್ಮಿಕರನ್ನ 72 ಗಂಟೆಗಳ ಕಾಲ ಹೋರಾಟವನ್ನು ನಡೆಸುವುದರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಮಗೆ.
ಈ ವೇಳೆ ಸಂಘಟನೆಯ ಮುಖಂಡರಾದ ಜಾನಕಿ, ದಿನೇಶ್ ಭಾಗವಹಿಸಿದ್ದರು.